ನಮಸ್ತೆ, welcome back to Anitha Vlogs. ಇವತ್ತು ನಾವು ಬೇಬಿ ಕಾರ್ನಿಂದ baby corn pepper dry ಮತ್ತು Manchurian ಮಾಡೋದು ಹೇಗೆ ಅಂತ ತಿಳಿಯೋಣ. ಇದಕ್ಕೆ ಬೇಕಾಗಿ ಮೊದಲಿಗೆ ಪೆಪ್ಪರ್ ಡ್ರೈಗೆ ಬೇಬಿ ಕಾರ್ನು, ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ. ನಾವು ಬೇಬಿ ಕಾರ್ನ್ಗೆ ಅಕ್ಕಿ ಹಿಟ್ಟು, ಸೋಯಾ ಸಾಸು, ಮೈದಾ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರು, ಮೂರು ಹಿಟ್ಟನ್ನು ತೊಗೊಬೇಕು. ನಂತರದಲ್ಲಿ ಇದನ್ನೆಲ್ಲ ತೊಗೊಂಡಿದ್ದ ಸಾಮಗ್ರಿಗಳನ್ನ ಹೆಚ್ಚಿಟ್ಕೊಬೇಕು. ಈಗ ಬೇಬಿ ಕಾರ್ನ ಕಟ್ ಮಾಡಿದ್ದೀನಿ. ಮೊದಲಿಗೆ ಬೇಬಿ ಕಾರ್ನ ಒಂದು ಪಾತ್ರೆಯಲ್ಲಿ ಬಿಸಿನೀರು ಹಾಕಿ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪು ಹಾಕಿ, ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪು ಹಾಕಿ ತೊಗೊಂಡಿದ್ದಂಥ ಬೇಬಿ ಕಾರ್ನೆಲ್ಲ ಬಿಸಿನೀರಲ್ಲಿ ಹಾಕಿ ಒಂದೇ ಒಂದು ಮಳ್ಳು ಮಳ್ಸೋಣ. ತುಂಬ ಹೊತ್ತು ಬೇಯಿಸೋದು ಬೇಡ. ಚೆನ್ನಾಗಿ ಕಾದಂಥ ಬಿಸಿನೀರಿಗೆ ಹಾಕಿ ಒಂದು ಮಳ್ಳು ಮರಳಿದ ತಕ್ಷಣ ಅದನ್ನ ಸೋಸಿ ಅದನ್ನ ಆ ನೀರನ್ನೆಲ್ಲ ಬಸಿದು ಒಂದು ಕಡೆಗೆ ಇಟ್ಕೊಳ್ಳೋಣ. ನೋಡಿ, ಆಯಿತು, ನಾನೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ. ಈ ಬಸ್ದು ಇಟ್ಕೊಂಡಂಥ ಬೇಬಿ ಬೇಬಿ ಕಾರ್ನ್ಗೆ ಬೇಬಿ ಕಾರ್ನ್ಗೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಮೈದಾ ಹಿಟ್ಟು ಮೂರು ಹಿಟ್ಟುಗಳನ್ನೂ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ನೀಟಾಗಿ ಕಲಸಿ ಇಟ್ಕೊಳ್ಳೋಣ. ಸ್ವಲ್ಪ ಪೆಪ್ಪರ್ ಪುಡಿ ಕೂಡ ಹಾಕಬೇಕು. ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ, ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಈ ರೀತಿ ಗೋಲ್ಡನ್ ಬ್ರೌನ್ ಬರೋ ತನಕ, ತುಂಬ ಸೀಸಬಾರ್ದು, ಬರೀ ಗೋಲ್ಡನ್ ಬ್ರೌನ್ ಮಾತ್ರ ಬರಬೇಕು. ಇದನ್ನೆಲ್ಲ ಕರ್ದು ಒಂದು ಕಡೆ ಇಟ್ಕೊಳ್ಳೋಣ. ಕರ್ದಾಯಿತು, ಮತ್ತೆ ಕರ್ ಮತ್ತೆ ಕರಿಯೋಣ ಇನ್ನೊಂದು ಸಲ. ನಾವು ಮಾಡ್ತಾರಂಥ ಪೆಪ್ಪರ್ ಡ್ರೈ ಮತ್ತು ಮಂಚೂರಿಯನು ಸುಮಾರು ಒಂದು ನಾಲ್ಕು ಜನದಷ್ಟು ತಿನ್ಬೋದು. ಕರೆದಂಥ ಬೇಬಿ ಕಾರ್ನು, ಇದಕ್ಕೆ ಕ್ಯಾಪ್ಸಿಕಮ್ಮು, ಜಜ್ಜಿದಂಥ ಬೆಳ್ಳುಳ್ಳಿ, ಜೀರಿಗೆ ಪುಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಈಗ ನಾವು ಮೊದಲಿಗೆ ಮಾಡ್ತಾ ಇರೋದು pepper dry, baby corn pepper dry. ಮೊದಲಿಗೆ ಒಂದು ಬಾಣಲೆಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಫಸ್ಟು ಕರಿಬೇವು ಹಾಕೋಣ. ಹಸಿ ಕರಿಬೇವು ಹಾಕಿದ್ರೆ ತುಂಬ ರುಚಿ ಚೆನ್ನಾಗಿರುತ್ತೆ. ಆದರೆ ನಾವಿಲ್ಲಿ ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ಗಳನ್ನಾಗಲಿ ಬಳಸ್ತಾ ಇಲ್ಲ. ಮನೇಲಿರೋಂಥ ಸಾಮಗ್ರಿಗಳನ್ನೇ ಉಪಯೋಗಿಸಿ baby baby corn pepper dry ಮತ್ತು Manchurian ಮಾಡ್ತಾಯಿದ್ದೀವಿ. ಮೊದಲಿಗೆ ಎಣ್ಣೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ನಂತರದಲ್ಲಿ ಬೆಳ್ಳುಳ್ಳಿ ಹಾಕಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಯಾವುದನ್ನು ತುಂಬ ಸೀಸಬಾರ್ದು ಮತ್ತು ಮೆತ್ತ ಮೆತ್ತಗಾಗೋ ತನಕ ಇದು ಮಾಡಬಾರ್ದು. ಎಲ್ಲ ಪದಾರ್ಥಗಳು ಕ್ರಂಚಿ ಕ್ರಂಚಿಯಾಗಿರಬೇಕು. ಚಿಟಿಕೆಯಷ್ಟು ಸ್ವಲ್ಪ ಉಪ್ಪು, ನಾವು ಬೇಬಿ ಕಾರ್ನ್ಗೂ ಕೂಡ ಹಾಕಿದ್ದೀವಿ ಉಪ್ಪನ್ನ. ಈಗ ಪೆಪ್ಪರ್ ಪೌಡ್ರು, ಸ್ವಲ್ಪ ಸೋಯಾ ಸಾಸು. ಸೋಯಾ ಸಾಸ್ ಜಾಸ್ತಿ ಹಾಕೋದು ಬೇಡ, ಒಂದು ಚಮಚದಷ್ಟು ಹಾಕೋಣ ಸೋಯಾ ಸಾಸನ್ನ.
Soya sauce, pepper powder, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರದಲ್ಲಿ ನಾವು ಕರೆದಿಟ್ಟಂಥ ಬೇಬಿ ಕಾರ್ನ್ನ ಕೂಡ ಹಾಕಿ ಫ್ರೈ ಮಾಡೋಣ. ಬೇಬಿ ಕಾರ್ನು ಹಾಕಿ, ಇದು ಡ್ರೈ ಅಷ್ಟೇ, baby corn pepper dry, ರುಚಿ ರುಚಿಕರವಾದಂಥ baby corn pepper dry ರೆಡಿಯಾಗಿದೆ. ಅದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ಳೋಣ. ಈಗ next baby corn Manchurian. Baby corn ಮಂಚೂರಿಯನ್ಗೆ baby corn, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಇದು ರುಬ್ಬಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಒಗ್ಗರಣೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ರುಬ್ ಜೋಳದಿಟ್ಟು ಬೈಂಡಿಂಗಿಗೆ ಸಾಸು, ಸಾಸ್ಗಳು ಸೋಯಾ ಸಾಸು, ಚಿಲ್ಲಿ ಸಾಸು ಮತ್ತು ಟೊಮೊಟೊ ಸಾಸು. ಜೋಳದಿಟ್ಟು ಸ್ವಲ್ಪ ಬೈಂಡಿಂಗಿಗೆ ನೋಡಿ ಹೆಚ್ಚಿದಂಥ ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮೊದಲಿಗೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಹೆಚ್ಚಿದಂಥ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಎಲ್ಲನೂ ಹಾಕಿ ಫ್ರೈ ಮಾಡೋಣ. ಇದಕ್ಕೆ ಸ್ವಲ್ಪ ನಾವು ಯಾವುದೇ ರೀತಿ ಕಲರ್ನ ಬಳಸ್ತಿರೋದ್ರಿಂದ ಕಾಶ್ಮೀರಿ ಚಿಲ್ಲಿ ಪೌಡರು, ಇದು ಸ್ವಲ್ಪ ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ, ನಾವು ಮನೇಲೇ ಮಾಡಿಟ್ಟಂಥ ಧನಿಯಾ ಮೆಣಸಿನ್ಕಾಯಿ ಪುಡಿ ಒಂದು ಅರ್ಧ ಚಮಚದಷ್ಟು, ಒಂದು ಅರ್ಧ ಚಮಚದಷ್ಟು soya sauce, chilli sauce, red chilli sauce, next tomato sauce. ಇದಕ್ಕೆ ಒಂದು ಒಂದು ಅರ್ಧ ಒಂದು ಚಮಚದಷ್ಟು ಜೋಳದ ಹಿಟ್ಟನ್ನ ತೊಗೊಂಡು ನೀರಲ್ಲಿ ಕಲಸಿ ಇಟ್ಕೊಳ್ಳೋಣ. ಇದು ಬೈಂಡಿಂಗಿಗೆ, ನಾವು ಮಾಡ್ತಾರಂಥ ಮಂಚೂರಿಯನ್ ಬೈಂಡಿಂಗಿಗೆ. ಇದು ಒಂದು ಅರ್ಧ ಚಮಚದಷ್ಟು ಉಪ್ಪು ಮತ್ತು ಒಂದು ಕಾಲು ಚಮಚದಷ್ಟು ಸಕ್ಕರೆ ಕೂಡ ಹಾಕಬೇಕು. ಕೊತ್ತಂಬರಿ ಸೊಪ್ಪು ನೋಡಿ, ಒಂದು ಕಾಲು ಚಮಚದಷ್ಟು ಸಕ್ಕರೆ. ಇದೆಲ್ಲ ಫ್ರೈ ಮಾಡಿಕೊಂಡು ಈ ಜೋಳದ ಹಿಟ್ಟನ್ನ ಕಲಸಿಟ್ಟಿದ್ದೀವಲ್ಲ, ಇದನ್ನ ಒಗ್ಗರಣೆಗೆ ಹಾಕೋಣ ನೋಡಿ. ಹಾಕಿ ಫ್ರೈ ಮಾಡಿಬಿಟ್ಟು ನಾವು ಫಸ್ಟೇ ಕರೆದಿಟ್ಟಿರುವಂಥ ಬೇಬಿ ಕಾರ್ನ್ನ ಈ ಒಗ್ಗರಣೆಗೆ ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ರುಚಿ ರುಚಿಯಾದಂತಹ ಮಂಚೂರಿಯನ್ ರೆಡಿ ಆಯಿತು. ನಾವು ಇದಕ್ಕೆ ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ, ಟೇಸ್ಟಿಂಗ್ ಪೌಡ್ರು ಯಾವುದನ್ನು ಕೂಡ ಬಳಸಿಲ್ಲ. ಮನೇಲಿ ಏನು ಪದಾರ್ಥಗಳಿದೆ ಅದನ್ನೇ ಬಳಸಿ ಮಾಡಿರೋದು. ರುಚಿಕರವಾದಂಥ ಗೋಬಿ ರೆಡಿಯಾಗಿದೆ. ನಾವು ಮಾಡುವಂತಹ ಅಡುಗೆಗಳು ಇಷ್ಟವಾದಲ್ಲಿ ಮತ್ತು ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.